Hi hello good morning ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ನಮ್ಮ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ನೀವು ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ವ್ಯೂಸು ಚೆನ್ನಾಗಿ ಹೋಗುತ್ತೆ, ನಮಗೂ ಒಂದು ವೀಡಿಯೋ ಮಾಡೋದಕ್ಕೆ ಖುಷಿಯಾಗುತ್ತೆ. ಬಟ್ ನೀವು ಕೊಡೋ ಎನ್ಕರೇಜು ನಮಗೆ ವೀಡಿಯೋ ಮಾಡೋದಕ್ಕೆ ಅದೇ ಏನೋ ಒಂದು ಆಗುತ್ತೆ.
ಸರಿ ಬಿಡು.
ಓಕೆ ಸ್ನೇಹಿತರೆ, ಬನ್ನಿ ನಮ್ಮ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅನ್ನೋದು ನೋಡೋಣ. ಬೆಳಿಗ್ಗೆನೇ ನಮ್ಮ ಮನೆಯಲ್ಲಿ ದೇವ್ರ ಪೂಜೆ ನಡೀತಾ ಇತ್ತು. ಇವತ್ತು ಮಂಗಳವಾರ. ನಮ್ಮ ಗಾಡಿಗಳಿಗೆಲ್ಲ ಮಲ್ಲಿಗೆ ಹೂವು ತಗೊಂಡೋಗಿ ಹಾಕ್ಬೇಕು ನಾನು. ಟಿಫನ್ ಏನಪ್ಪ ಇದೆ ಅಂತ ನೋಡೋದಾದರೆ, ಏನು ಟಿಫನ್ ಅಲ್ಲ ಇದು, ಗಂಜಿ. ಎಂಥದ್ದು ಗಂಜಿ ಮಾಡೋರೆ, ಇದನ್ನೇ ಕುಡ್ಕೊಂಡು ಹೋಗೋದು, ಏನು ಮಾಡೋಕ್ಕಾಗಲ್ಲ. ಎಂಥದೋ ಗಂಜಿ ಅನ್ಕೊಂಡೆ ಸ್ನೇಹಿತರೆ, ಮಿಲೆಟ್ಸ್ ಅಂತೆ, ಮಿಲೆಟ್ಸ್ ಗಂಜಿ. ನೀವು ಕುಡೀರಿ, ಟ್ರೈ ಮಾಡಿರಿ.
ಇದು ಸ್ವಲ್ಪ ಕುಡಿದ್ರೆ ಸುತ್ತಂಗೆ ಆಯ್ತದೆ.
ಅಲ್ಲಿಂದ ಎದ್ದಿದೆ ಶಿಸ್ ಸ್ನೇಹಿತರೆ, ಬಾಯ್ ಬಿಡಿ. ಬೆಳಗ್ಗೆನೇ ಎದ್ದೆ, ರೆಡಿ ಮಾಡ್ಕೊಂಡು ಗಾಡಿ ಎತ್ಕೊಂಡು ಶಿಸ್ತಾಗ ಹೋಗೋಣ. ಇವತ್ತಿನ ನಮ್ಮ ಪ್ರೋಗ್ರಾಮ್ ಏನೇನಿರುತ್ತೆ ಅನ್ನೋದನ್ನ ನೋಡೋಣ. ಒಂದು ಮೈಕ್ ಬೇರೆ ಬುಕ್ ಮಾಡಿದ್ದೆ, ಮೈಕು ಬರಲಿಲ್ಲ.
ಪೂಜೆ ಮಾಡ್ತೇವೆ ಫೋನ್ ಮಾಡ್ತೀವಿ. ಎರಡು ಎರಡು ಇಲ್ಲ ಹೂವಿಂದ ಇದು ಎಲ್ಲ ಸೇರಿ ಕೊಡ್ತೀನಾ?
ಆಯ್ತಮ್ಮ.
ಫೋನ್ ಮಾಡು. ಏನು ತಗೊಂಡಿದ್ದೀನಿ ನೋಡೋಣ.
ಅಲ್ಲಿಂದ ಪಾರ್ಕಿಂಗ್ ಹತ್ರ ಬಂದೆ ಸ್ನೇಹಿತರೆ, ಹೂವು ತಗೊಂಡು. ಎಲ್ಲ ಗಾಡಿನೂ ಸೈಲೆಂಟಾಗಿ ನಿಂತ್ಬಿಟ್ಟಿದ್ದೇವೆ, ಯಾವ ಡ್ಯೂಟಿ ಇಲ್ಲ. ನಮ್ಮದೊಂದು ತರ್ಟಿ ತ್ರೀ ನಿಂತಿದೆ, ಫಿಫ್ಟಿ ನಿಂತಿದೆ, ಯಜಮಾನ್ ತರ್ಟಿ ತ್ರೀ ಫಿಫ್ಟಿ ಎಲ್ಲ ನಿಂತಿದೆ. ಇಬ್ಬರದು ಒಂದೊಂದೇ ಗಾಡಿ ಹೋಗಿದೆ. ಮಚ್ಚ ಗುಡ್ ಮಾರ್ನಿಂಗ್ ಹೇಳ.
ನಮಸ್ತೆ, ನಮಸ್ಕಾರ, ನಮ್ರತೆಯ ನಮನ ನಿಮ್ಮೆಲ್ಲರಿಗೂ ನನ್ನ ನಮೋ ನಮಃ.
ನಮ್ಮ ಮಚ್ಚ ರೆಸ್ಪೆಕ್ಟ್ ಇಲ್ವೇನೋ? ಹಾಂ, ವೆರಿ ಗುಡ್. ಇವನ್ ಪವನ್ ಕುಮಾರ್.
ನಮಸ್ತೆ ಸರ್. ಸ್ಟಾರ್ಟ್ ಆಗೈತೆ.
ಬೆಳಗ್ಗೆನೆ ಗಾಡಿ ಹತ್ರ ಬಂದೆ. ನಮ್ಮ ಗಾಡಿಗೆ ಹೂವು ಹಾಕ್ತೀನಿ ಅಂದರೆ ಸಾಕು, ಡ್ಯೂಟಿ ಮೂವ್ ಆಗುತ್ತೆ. ಮಲ್ಲಿಗೆ ಹೂವು ತಾಂಬತ್ತೀನಮ್ಮ ಇವತ್ತು ನಿನಗೆ ಅಂತ ನಾನು ನಮ್ಮ ಗಾಡಿಗೆ ಹೇಳಿದ್ರೆ ಗಾಡಿ ಡ್ಯೂಟಿ ಮೂವ್ ಆಗುತ್ತೆ. ಅದೇ ಕಾರಣಕ್ಕೆ ನಾಳೆ ಮೂರು ದಿನ ಲೋಕಲ್ ಆಗಿದೆ.
ನಮ್ನ ಯಾಕೆ ಹಿಂಗೆ ಅಯ್ಯೋ ಅನ್ಸಿರೋ ಲೋಕಲ್ ಹಾಕಿ ಹಾಕಿ ನೀವು
ಇಲ್ಲ ಕಣ, ನನ್ನ ಮಗನ ಹಿಡಿಯೋ ಲಾಂಗು ಧರ್ಮಸ್ಥಳ ರೌಂಡ್ ಟ್ರಿಪ್ ಹಿಡ್ಕೊಂಡು ಹೋಗು, ನಾನೇನು ಬೇಡ ಅಂದ.
ಲಾಂಗ್ ಹಾಕ್ಬೇಕು, ರೌಂಡ್ ಎಲ್ಲ ಹಾಕ್ಬೇಕು, ಇಲ್ಲ ಒಳ್ಳೆ ಗೋವಾ ಡ್ಯೂಟಿಗಳು ಹಾಕ್ಬೇಕು ನಮಗೆ. ಹಿಂಗೆ ಲೋಕಲ್ ಹಾಕಿ ಲೋಕಲ್ ಹಾಕಿ ನಮ್ನ ಯಾಕೆ ಹಿಂಗೆ ಅಯ್ಯೋ ಅನ್ಸಿರಿ ನೀವು?
ಲಾಂಗ್ ಟ್ರಿಪ್ಪೇ ಹಿಡ್ಕೊಂಡು ಹೋಗು. ಅಬ್ಬ ಕತ್ರಿ ಬ್ಲೇಡು ಏನಿಲ್ವಾ?
ಲಾಂಗ್ ಟ್ರಿಪ್ ಹಿಡ್ಕೊಂಡು ಹೋದ್ರೆ ಏನು ಬೇಜಾರಿಲ್ಲ, ನಮ್ಗೆ ಖುಷಿನೇ. ಮುಂದೆ ಸ್ನೇಹಿತರೆ, ಹಂಗೆ ನೀವು ಗಾಡಿಗಳಿಗೆ ಹೂವು ಹಾಕಿ ಬೆಳಗ್ಗೆ ಬೆಳಗ್ಗೆನೆ ಹಾಕಿದ್ರೆ.
ಏನ್ ನನ್ನ ಮಗನಲ್ಲಿ ಅಪ್ಪ ದೇವ್ರಿ, ದಿನ ಹೂವು ಹಾಕ ಮಚ್ಚ.
ನಾನು ನನ್ನ ಗಾಡಿಗೆ ದಿನ ಹೂವು ಹಾಕ್ತೀನಪ್ಪ. ನಾನು ಓಡ್ ನಾನು ಗಾಡಿ ಓಡಿಸ್ತಾ ಇದ್ರೆ ಒಂದು ದಿನನೂ ಮಿಸ್ ಇಲ್ಲ, ಮಲ್ಲಿಗೆ ಹೂವನೇ ಹಾಕೋದು ನಾನು.
ಹಾ, ಎಲ್ಲ ಗಾಡಿಗೂ ದಿನ ಹೂವು ಹಾಕೋ, ಹೊರ್ತೆ ಒಪ್ಪಿಸ್ಬಿಡ.
ಒಂದು ದಿನಕ್ಕೂ ಮಿಸ್ ಮಾಡಿಲ್ಲ, ಮಲ್ಲಿಗೆ ಹೂವನೇ ಹಾಕಿಲ್ಲ. ಬನ್ನಿ ಸ್ನೇಹಿತರೆ, ಇನ್ನೊಂದು ಚಿಕ್ಕ ಗಾಡಿ ಇದೆ, ತರ್ಟಿ ತ್ರೀಗೆ ಒಂದು ಹೂವು ಹಾಕ್ಬಿಟ್ಟು ಅದಕ್ಕೆ ಯಾವ್ದಾರ ಒಂದು ಡ್ಯೂಟಿ ಮೂವ್ ಮಾಡಿಸ್ಬಿಡೋಣ. ಕಟ್ ಮಾಡೋ ಸಾಕು.
ಅದಣ ಅಯ್ಯನು.
ಇನ್ನೂ ಹೂವು ಹಾಕಿ ತರ್ಟಿ ತ್ರೀಗೆ ಹೂವು ಹಾಕಿ ಫಿಫ್ಟಿಗೆ ಹೂವು ಹಾಕಿದೆ. ಇನ್ನು ಟಿ ಟಿಗಳೆಲ್ಲಪ್ಪ ಅಂದರೆ ಎಲ್ಲ ಡ್ಯೂಟಿಗಳು ಹೋಗಿದ್ದಾವೆ. ಇನ್ನೊಂದು ಹೊಸ ಗಾಡಿ ತರ್ಟಿ ತ್ರೀ ಡ್ಯೂಟಿಗೆ ಹೋಗಿದೆ. ಟಿ ಟಿಗಳು ಯಾವಿಲ್ಲ, ಎಲ್ಲ ಮೂರು ಗಾಡಿನೂ ಡ್ಯೂಟಿ ಇದೆ. ಬಸ್ಗೆ ಯಾವ್ದಾರು ಅದೇ ಥರ ಡ್ಯೂಟಿ ಸಿಕ್ಬಿಟ್ರೆ ಭಾರಿ ಖುಷಿಯಾಗಿರ್ಬೋದು. ಏನು ಮಾಡೋಣ, ಯಾವಾಗಿಲ್ವೇ ಹೊಡತೆ.
ಏನ್ ಲಾಗ್ ಮಾಡ್ತಾ ಇದೀಯಪ್ಪ ಇವತ್ತು?
ಇವತ್ತಿನ ನಮ್ಮ ಕಂಟೆಂಟಲ್ಲಿ ಏನಿರುತ್ತೆ ಅನ್ನೋದೇ ಗೊತ್ತಿಲ್ಲ ಮಚ್ಚ, ಆದರೂ ಮಾಡ್ತೀವಿ.
ಕಂಟೆಂಟ್ ಇಲ್ದಿರೋ ಲಾಗು.
ನಿನಗೆ ಯಾವ್ದ್ರಲ್ಲಿ ಹೊಡಿಬೇಕು, ಏನ್ರಲ್ಲಿ ಹೊಡಿಬೇಕು? ನಿನಗೆ ಏನ್ರಲ್ಲಿ ಹೊಡಿಬೇಕು ಹೇಳೀಗ?
ಅಲ್ಲಿಂದ ಪಾರ್ಕಿಂಗಿಂದ ಹೊರಟು ಇವಾಗ ಪಾರ್ಕಿಂಗಿಂದ ಹೊರಟು ಇವಾಗ ನಾವು ಹೋಗ್ತಾ ಇರೋದು ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಬಾಡಿ ಬಿಲ್ಡ್ಗೆ. ಬಾಡಿ ಬಿಲ್ಡಲ್ಲಿ ಏನು ಕೆಲಸ ಆಗಿದೆ, ನಮ್ಮ ಗಾಡಿ ಯಾವ ಥರ ಮಾಡಿಫಿಕೇಷನ್ ಮಾಡಿಸ್ತಾ ಇದ್ದೀವಿ ಅನ್ನೋದನ್ನೆಲ್ಲ ಇವತ್ತು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ.
ಬರ್ರ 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 ಬರ್ರ.
ನಮ್ಮ ಗಾಡೀಲಿ ಯಾವ್ಯಾವ ಥರ ಕೆಲಸ ಇರುತ್ತೆ, ಹೊಸ ಗಾಡಿಗೆ ಏನೆಲ್ಲ ಮಾಡಿಸ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ತೀವಿ. ಇವಾಗ ನಮ್ಮ ಬಾಡಿ ಬಿಲ್ಡ್ ಬಂದು ಕೆಂಗೇರಿ ಹತ್ರ ಇರೋದು ರೆಡ್ಡಿ ಬಾಡಿ ಬಿಲ್ಡ್ ಅಂದ್ಬಿಟ್ಟು. ಬಾಡಿ ಬಿಲ್ಡ್ ಹತ್ರ ಅಂದರೆ ಎಮ್ ಕೆ ಕೋಚ್ ಅಂತ ಅದ್ರ ಹೆಸರು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ರಾಜು, ರಾಜಾದಿ ರಾಜ, ಮತ್ತು ನಮ್ಮ ಇವನು ಕವನ,
ಎಲ್ಲ ಸಮಯದಲ್ಲಿ ಹೆಣ್ಣಿಗರಾಗಿರ್ಬೇಡ, ಸ್ವಲ್ಪ ಗಂಡಸ್ತನ ತೋರ್ಸು.
ಪವನ, ಅವನ ಹೆಸರು ಪವನ, ಕವನ ಅನ್ನಕ್ಕೆ ಬರ್ತದೆ ಅವಾಗವಾಗ. ಹೋಗ್ತಾ ಇದ್ದೀವಿ ಮೂರು ಜನ. ಇನ್ನು ನಮ್ಮ ಯಜಮಾನ್ ಬಂದಿಲ್ಲ, ಯಾಕೆ ಅಂತಂದರೆ ಅವ್ರು ಬರೀ ಸುಳ್ಳು ಹೇಳ್ಕೊಂಡೇ ಇದು ಮಾಡ್ತವ್ರೆ,
ನೀನಂದ್ರೆ ಸುಳ್ಳು, ಸುಳ್ಳಂದ್ರೆ ನೀನು. ನೆಕ್ಸ್ಟ್.
ಬರ್ತಾ ಇಲ್ಲ. ಈ ನಡುವೆ ಬಾಡಿ ಬಿಲ್ಡ್ ಹತ್ರ ಗಾಡಿ ತೊಳಿಸ್ತಾ ಇದ್ದೀನಿ, ಮಂಜಾಣಂಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಬರೀ ಇವೇನೆ, ಏನಾದರೂ ಕೇಳು ಸುಳ್ಳು ಸುಳ್ಳು ಸುಳ್ಳು, ಹಿಂಗೆ ಸುಳ್ಳು ಹೇಳ್ಕೊಂಡೇ ಇರ್ತಿದ್ದ ಸರ್ ಅಂತ ಉಪೇಂದ್ರ ಫಿಲಮಲ್ಲಿ ಹೇಳಲ್ವಾ, ಹಂಗೆ ಹೋಗ್ತಾ ಇದ್ದೀವಿ.
ಕುಚ್ಚು ರಾಜಣ್ಣ ನೋಡ್ದಾ?
ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ ಇಲ್ಲಿಗೆ. ಅಲ್ಲೇ ಕನಕಪುರ ರೋಡು. ಟಿಫನ್ ಗಿಫನ್ ಮಾಡ್ಕೊಂಡು ಬಾಡಿ ಬಿಲ್ಡ್ಗೆ ಹೋಗ್ಬೇಕು. ಬರೀ ಗಂಜಿ ಕುಡ್ದಿದ್ನಲ್ಲ, ಅದಕ್ಕೆ ಬರೀ ಜೊತೆಗೆ ಟಿಫನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಂದಿದ್ದೀವಿ. ನಾನು ಪೂರಿ ತಗೊಂಡಿದ್ದೀನಿ. ಮಚ್ಚ ನೀನೇನು ತಗೊಂತೀಯ?
ಖಾಲಿ ಆಗ್ಬಿಟ್ಟಿರಲ್ಲ.
ಬಕಳ ಬತ್ ತಗೊಂಬಿಡು, ಬಕಳ ಬತ್. ಶೇಪು ರಿಮೂವ್ ಆಗಿದೆ. ಬಾಡಿ ಬಿಲ್ಡಿಗೆ ಬಂದ್ಮೇಲೆ ನೋಡಿದ್ದು ಸುಮಾರು ಹೊತ್ತೆಲ್ಲ ನೋಡಿಕೊಂಡು ಇವಾಗ ವಿಡಿಯೋ ಮಾಡ್ಕೊತೀನಿ. ಶೇಪ್ ರಿಮೂವ್ ಆಗಿದೆ, ವೇಗ ಶೇಪು ಚೇಂಜ್ ಮಾಡಿಸ್ಬೇಕು. ಇದಾಗಿದ್ದಿಲ್ಲ ಅಂದಮೇಲೆ ಪ್ಲೇವುಡ್ಗಳೆಲ್ಲ ಆಗಿದೆ ಕಂಪ್ಲೀಟು. ಟಾಪ್ಗೆಲ್ಲ ಪ್ಲೇವುಡ್ ಹೊಡೆದಿದ್ದಾರೆ. ಇನ್ನು ಇಲ್ಲೆಲ್ಲ ಮ್ಯಾಟ್ ಹಾಕಬೇಕು, ಗ್ಲಾಸ್ ಎಲ್ಲ ಹಾಕ್ಸ್ಬೇಕು. ನಾಳೆ ಹಾಕ್ತಾರಂತೆ ಗ್ಲಾಸು. ಇದಾದಮೇಲೆ ಇಲ್ಲಿಗೆ ಒಂದು ಸ್ಟೀಲ್ದೆಲ್ಲ ಬರುತ್ತೆ ಈ ಟೈಪು, ಈ ಥರ ಮಾಡಿದ್ದಾರೆ. ಇದನ್ನು ಮಾಡಿ ಈ ಶೀಟ್ಗೆ ಸೆಂಟ್ರಿಗೆ, ಆ ಶೀಟ್ ಇವಾಗ ಏನು ತೋರಿಸ್ದೆ ಆ ಶೀಟ್ ಸೆಂಟ್ರಿಗೆ ಹಂಗೆ ಹೋಗುತ್ತೆ. ಅದು ಹೋಗಿದ್ದಾದ್ಮೇಲೆ ಇಲ್ಲಿಗೆಲ್ಲ ಬಟ್ಟೆ ಬೇರೆ ಥರ ಹೊಸ ಥರ ಬಟ್ಟೆ. ಅಣ್ಣ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು, ಗ್ಲಾಸ್ನವ್ರನ್ನೇ. ಹಾಂ, ಅವರೇ ಬಿಚ್ಚಿರೋದು. ಇಲ್ಲಿಗೆಲ್ಲ ವುಡ್ ಮ್ಯಾಟು ಸೆಂಟ್ರಲ್ಲಿ ಬರುತ್ತೆ, ಚಕ್ಕರ್ ಸೀಟು. ಕಂಪ್ಲೀಟ್ ಮಾಡಿಫಿಕೇಷನ್ ಮಾಡಿಸ್ತಿದ್ದೀವಿ. ಎಲ್ಲ ಹಳೇದು ಯಾವುದು ಇರಲ್ಲ, ಎಲ್ಲ ಹೊಸ ಥರನೇ ಬರುತ್ತೆ. ಅದಾಗಿದ್ದಾದ್ಮೇಲೆ ಎ ಸಿ ಯೂನಿಟ್ ಎಲ್ಲ ಕಟ್ಟಾಗಿದೆ. ಎ ಸಿ ದಿನ ಸೈಡ್ ಇಂಜಿನ್ ಕೂರಿಸ್ಬೇಕು. ಕೂರಿಸಿದ್ದಾದಮೇಲೆ ಟಿ ವಿ ಬಾಕ್ಸು ಎಲ್ಲ ವೈರಿಂಗ್ ಎಲ್ಲ ಬಿಟ್ಟಿದ್ದಾರೆ. ಇಲ್ಲೊಂದು ಡೀಸೆಲ್ ಲೈಟು, ಇಲ್ಲೊಂದು ಲೈಟು, ಇಲ್ಲೊಂದು ಲೈಟು, ಇಲ್ಲೊಂದು ಎಲ್ಲ ಏನೇನಿದೆ ಎಕ್ಸ್ಟ್ರಾ ಅಲ್ಲೇ ವೈರಿಂಗ್ ಬಿಟ್ಟಿರೋದೆಲ್ಲ ಲೈಟ್ಗಳೇನೆ. ಫುಲ್ ಜಿಗಿ ಜಿಗಿ ಲೈಟು. ಸೆಂಟ್ರಲ್ ಏನು ಬರಲ್ಲ. ಎ ಸಿ ಇದು ಇಲ್ಲಿ ಕಟ್ಟಾಗತ್ತೆ, ಈ ಬಾಕ್ಸ್ ಇದೆಯಲ್ಲ ಇದು ಕಟ್ಟಾಗ್ಬಿಡುತ್ತೆ. ಸೀಟ್ಗಳು ಹೊಸ ಸೀಟೇ ಹಾಕ್ಸ್ಬೇಕು, ಆ ಸೀಟ್ ಆಗಲ್ಲ, ಹೊಸ ಸೀಟೇ ಹಾಕ್ಸ್ಬೇಕು. ಇದ್ರದ್ದಾಗಿದೆ. ಇನ್ನು ಅಲ್ಲಿಗೊಂದು ಬಾಕ್ಸ್ ಹೇಳಿದ್ದೀನಿ ಚಿಕ್ಕದು. ಬಾಕ್ಸ್ ಆದಮೇಲೆ ಅಲ್ಲಿಗೆ ಏನಂದರೆ ಸುಮ್ಮನೆ ಡಾಕ್ಯುಮೆಂಟ್ ಏನಾದರೂ ಇಟ್ಕೊಳಕ್ಕೆ ಒಂದು ಬಾಕ್ಸ್ ಕೇಳಿದ್ದೀನಿ. ಸಿಸ್ಟಮ್ ಬಾಕ್ಸ್ಗೆ ಈ ಲೆವೆಲ್ ಇಲ್ಲಿದೆಯಲ್ಲ, ಈ ಲೆವೆಲಿಂದ ಈ ಲೆವೆಲ್ವರೆಗೂ ಬಾಕ್ಸ್ ಮಾಡಬೇಕು. ಅದರೊಳಗಡೆ ಸಿಸ್ಟಮು ಪ್ಲಸ್ಸು ಮಲ್ಕೊಳ್ಳೋಕೆ ಒಂದು ಬೆಡ್ಡು ಇದೇ ಲೈನಲ್ಲಿ. ಸ್ವಲ್ಪ ಅಗಲ ಮಾಡಿಸ್ಕೊಂಡ್ರೆ ಸರಿ ಇರುತ್ತೆ, ಯಾಕೆಂದರೆ ಫ್ರಂಟ್ ಡೋರೆಲ್ಲ ಮಲ್ಕೊಳಕ್ಕೆ ಕಷ್ಟ ಆಗ್ಬಿಡುತ್ತೆ ಡ್ರೈವರ್ಗಳಿಗೆ. ಅದಕ್ಕೆ ಅಗಲನೇ ಮಾಡಿಸ್ಕೊಂಬಿಡೋದು ಬೆಸ್ಟು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಡ್ಯಾಶ್ ಬೋರ್ಡೆಲ್ಲ ಏನು ಚೇಂಜ್ ಮಾಡೋಕ್ಕೋಗಲ್ಲ, ಅದೇ ಇರುತ್ತೆ. ಅದಾದಮೇಲೆ ನೋಡಿ ಇಲ್ಲಿದ್ದಾರಲ್ಲ ಇವರೇ ಮಾಲೀಕರು, ರೆಡ್ಡಿ ಅಣ್ಣ ಅಂತ.
ಇಂಜಿನ್ದೆಲ್ಲ ಬೆಡ್ಡಿಂಗ್ ಎಲ್ಲ ರೆಡಿ ಮಾಡ್ತಾರೆ. ಇಲ್ಲಿಗೆ ಬರುತ್ತೆ ಎಕ್ಸ್ಟ್ರಾ ಇಂಜಿನ್, ಸೈಡ್ ಇಂಜಿನು ಈ ಜಾಗದಲ್ಲಿ ಬಂದು ಕುತ್ಕೊಳತ್ತೆ ಒಂದು. ಅದಾದಮೇಲೆ ಡಿಕ್ಕಿಗೆ ಸ್ಪೇಸ್ ಕಡಿಮೆ ಇತ್ತಲ್ಲ, ಹಂಗಾಗಿ ಇದನ್ನು ಜಾಯಿನ್ ಕೊಡಿಸಿದ್ದೀವಿ. ಅಲ್ಲಿಂದ ಬ್ಯಾಕಿಂದ ಫ್ರಂಟ್ವರೆಗೂ ಒಂದೇ ಲೆವೆಲ್ಗೆ ಡಿಕ್ಕಿ ಇರುತ್ತೆ, ಒಂದು ಸೈಡ್ ಮಾತ್ರ. ಇನ್ನೊಂದು ಸೈಡು ನೀರು ಗೀರು ಕ್ಯಾನ್ ಇಕ್ಕೊಳ್ಳೋಕೆ ಅಂತಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀವಿ ಅಣ್ಣ. ಓಕೆ ಸ್ನೇಹಿತರೆ, ಬನ್ನಿ ಇವತ್ತಿನ ನಮ್ಮ ಮುಂದಿನ ಏನಿರುತ್ತೆ ಇವತ್ತು ನಮ್ಮ ವ್ಲಾಗಲ್ಲಿ ಏನಾದರೂ ನೋಡೋಣ. ಸದ್ಯಕ್ಕೆ ಇದಿಷ್ಟೇ ಮುಗ್ದಿರೋದು. ಇನ್ನು ವೈರಿಂಗ್ ಅವ್ರು ಬರಬೇಕು, ಬಂದಾದಮೇಲೆ ಮುಂದಿನ ಕೆಲಸ ಮಾಡ್ತಾರಂತೆ. ಸದ್ಯಕ್ಕೆ ಏನಿಲ್ಲ ಇವಾಗ. ಇಲ್ಲೊಂದು ಎರಡು ಡಿಕ್ಕಿ ಹೇಳಿದ್ದೀವಿ, ಅದು ಜೈನ್ ಇರಲ್ಲ, ಲಾಸ್ಟ್ ಡಿಕ್ಕಿ ಜೈನ್ ಇರಲ್ಲ. ಈ ಡಿಕ್ಕಿ ವಾಟರ್ ಗೀಟರ್ ಮಾಡ್ಕೊಳಕ್ಕೆ ಏನಕ್ಕನ ಯೂಸ್ ಆಗುತ್ತೆ. ಗಾಡಿ ಹತ್ರ ಬರಂಗಿಲ್ಲ ಇವನು ನಮ್ಮವನು. ಇಲ್ಲಿ ತೋಟ ಸಿಕ್ಬಿಡುತ್ತೆ, ಅದಕ್ಕೆ ಎಲ್ಲ ಕದ್ಕೊಂಬಂದು ಕದ್ಕೊಂಬಂದು ಮಡ್ಗವನೆ.
ಕುತ್ಕೊಂಡ್ ತಿನ್ನೋದ್ರಲ್ಲಿ ಮಜಾ ಇರೋದು.
ಈ ಹಣ್ಣು ಪನ್ನೀರ್ ಹಣ್ಣು ಇವತ್ತು ಒಳ್ಳೆ ಹಣ್ಣಾಗಿದೆ, ಸಖತ್ತಾಗಿರುತ್ತೆ. ತಿನ್ ನೋಡೋಣ ಬನ್ನಿ ಸ್ನೇಹಿತರೆ.
ಕೊಡು, ನಂಗೊಂದು ತಿಂತಿಲ್ಲ.
ಇವತ್ತು ಒಳ್ಳೆ ಸಖತ್ತಾಗೈತೆ ಸ್ನೇಹಿತರೆ ಪನ್ನೀರ್ ಹಣ್ಣು. ಅವತ್ತು ಕಿತ್ತಿದ್ದೆ ಎಲ್ಲ ಕಾಯಿ ಕಾಯಿ ಕಿತ್ಬಿಟ್ಟಿದ, ಒಳ್ಳೆ ಹಣ್ಣು ಕಿತ್ತವನೆ.
ನಾನು ಅವನಲ್ಲ ಕಿತ್ತಿರೋರು ಮಾದೇವಣ್ಣ.
ನಿಂಗೆ ಕಿತ್ತನ?
ಹಾ ಹ್ಞೂ
ನಿಂಗೆ ಕಿತ್ತ? ಚೆನ್ನಾಗಿ ಕಿತ್ತಿದ್ಯಾ ಅಂತೂ. ರೆಡಿ ಬಡಿ ಬಿಲ್ಡಿಂದ ಇಲ್ಲಿಗೆ ಬಂದು ಯಾಕ್ರಿ ಹಂಗೆ ಓಡೈತೀರ? ನೋಡ್ಕೊಳ್ರಿ ಅವನು.
ನಾಗೇಂದ್ರ ನಾಗಲ್ಲ
ಅದು ನಾಗೇಂದ್ರ ಅವ್ನು ಕ್ಯಾಮ್ರಾಗ ಮಕ ಕೊಡಲ್ಲ, ಬೇರೆ ಏನು ಕೊಡೋದು, ಮಕ ಕೊಟ್ಟಿಲ್ಲ ಅಂದಮೇಲೆ.
ನಾಚಿಕೆ ಕಾಣಿಸ್ತಾ ಇದೆಯಲ್ಲ.
ಹ್ಞೂ ನಮ್ಮ ಹುಡುಗ ಟೈರ್ ಗೀರ್ ತೊಳ್ಕೊಂತವನೆ ಬಾರಿಗೆ, ಕಲರ್ ಚೇಂಜ್ ಮಾಡ್ತಾನೆ. ಪೆಪ್ಸಿ ಗಿಪ್ಸಿ ಹಾಕ್ತೀಯನಪ್ಪ ಇದಕ್ಕೆ?
ಇಲ್ಲ, ಅದು ತಪ್ಪ ಆಗ್ತಾನೆ.
ಪಾಲಿಸ್ ಮಾತ್ರ ಹಾಕದ? ವೀಲ್ ಕ್ಯಾಪ್ನು ಬ್ರಷ್ ಎಲ್ಲ ಉಜ್ಜೋದು ನಿಮ್ಮ ಕಡೆ? ಹಾಂ,
ಅರ್ಜೆಂಟ್ ಇದ್ರೆ ಮಾತ್ರ.
ಅರ್ಜೆಂಟ್ ಇದ್ರೆ ಮಾತ್ರ.
ಇಲ್ಲ ಅಂದ್ರೆ
ನೀಟಾಗಿ ಬಟ್ಟೆಯಲ್ಲಿ
ಬಟ್ಟೆಲಿ ಬಟ್ಟೆಲಿ ತೊಳೆದು ಬಿಡ್ತೀವಿ. ಹ್ಞೂ ಹ್ಞೂ
ವೀಲ್ ಕ್ಯಾಪ್ಗೂ ಪಾಲಿಶ್ ಹಾಕ್ತೀರಾ ನೀವು?
ಇಲ್ಲ, ಶಾಂಪು ಅಷ್ಟೇ.
ವೀಲ್ ಕ್ಯಾಪ್.
ಶಾಂಪು ಮಾತ್ರ ಹಾಕದ? ಯಾವುದು ಶಾಂಪು?
ಹೌದು, ಇದೇನು ಸಮಾಚಾರ? ಎಲ್ಲ ಟೂ ವೀಲರ್ಗೂ ಈ ಥರ ಬೆಡ್ಶೀಟ್ಗಳೆಲ್ಲ ಹಾಕ್ಬಿಟ್ಟು ನಿಲ್ಸಿದ್ರ?
ಅವು ಕಪ್ಪಗಾಯ್ತವೆ ಸೂರ್ಯನ ಕಿರಣ ಬಿದ್ದು ಅಂತ.
ಈ ಟೂ ವೀಲರ್ಗೂ ಒಂದು ಬಟ್ಟೆ ಹಾಕಿ ಬೆಡ್ಶೀಟ್ ಹಾಕೋನೆ, ಈ ಟೂ ವೀಲರ್ಗೆ ಒಂದು ಕಪ್ಪಗಾಯ್ತವೆ ಅಂತನಾ
ಇಲ್ಲ ಅಣ್ಣ, ಬಿಸಿಲು ಹಾರಾಕಿದ್ ಅಷ್ಟೇನೆ.
ಏನ್ನ
ನಿನ್ನ ಉದ್ದೇಶ ಅದು?
ಓ, ಏನ್ ಗೊತ್ತ ನಿಂತ್ಕೊಳಕ್ಕೆ ಇಲ್ಲ ಅದು.
ಓ, ನಿನ್ ಉದ್ದೇಶ ಗಾಡಿಗೆ ಹಾಕ್ಬೇಕು ಅಂತ ಹಾಕ್ಲಿಲ್ಲ, ಬಟ್ಟೆ ಡ್ರೈ ಆಗ್ಲಿ ಅಂತ ಹಾಕಿರೋದು.
ಹಾಂ ಹಾಂ ಹಾಂ
Super idea.
ಚಳಿ ಆಗುತ್ತಂದ ಗಾಡಿಗೆ.
ಓನರ್ ನೋಡಿದಾಗ ಓ ನಮ್ಮ ಹುಡುಗರು ಗಾಡಿಗೂ ಬಟ್ಟೆ ಹಾಕೋರೆ.
ಹಾಂ. ಅಪ್ಪ ನಿಂದು ಕಾಸು ಕೊಟ್ರೇನು ಮರಯ್ಯ? ಅವ್ನು ಚಳಿದಿರ್ಲಿ ಕೊಟ್ರಾ? ಎಲ್ಲಿ ಚೇತನ್ ಅವರು?
ಒಳಗಿದ್ದಾರೆ.
ಒಳಗಡೆ ಇದ್ದಾರಾ? Okay okay.
ಜೊತೆ ಕರ್ಕೊಂಡಿದ್ದೀರಾ?
ನಮ್ಮ ಹುಡುಗರು ಎಲ್ಲ ಗಾಡಿ ಗಿಡಿ ಎಲ್ಲ ವಾಶ್ ಮಾಡ್ಕೊಂತವ್ರೆ. ವಾಶ್ ಮಾಡಿಕೊಂಡು ನೋಡಿ, ನಮ್ಮ ಗಾಡಿಗೆ ಮಲ್ಲಿಗೆ ಹೂವು ಹಾಕಿದ ತಕ್ಷಣ ಡ್ಯೂಟಿ ಹೆಂಗೆ ಬಂತು ಹಂಗಾಕಿ ದಿನ ನಾನು ಹಾಕ್ದಾಗೆಲ್ಲ ಬಂದಿದೆ ಡ್ಯೂಟಿ, ಮಿಸ್ಸೇ ಇಲ್ಲ.
ನಾವು ವಾಶ್ ಮಾಡಿ ನಿಲ್ಸಿದ್ದೀವಿ. ಅಲ್ಲ, ದಿನ ದಿನ ಹಾಕ್ ಮಚ್ಚ ಹಂಗಾರೆ ಮಲ್ಗೆ ಅಲ್ಲ. ನಾನು ಹಾಕ್ಬೇಕು ನಾಳೆಯಿಂದ ಹಂಗಾರೆ.
ಹಾಕು, ಅದು ನೀವು ಅಭ್ಯಾಸ ಮಾಡಿಸ್ಬೇಕು ಗಾಡಿಗೆ. ನಾನು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ನಮ್ಮ ಟಿ ಟಿಗಂತೂ ಎರಡು ಮೊಳ ಮಲ್ಲಿಗೆ ಹೂವು ಲಾಂಗ್ ಬಾಡಿಗೆ ನಡೆಯೋದು, ಆರು ದಿನ ಹತ್ತು ದಿನ ಡ್ಯೂಟಿ ಹಿಡಿತದೆ ಅದು.
ಆ ಸ್ಮೆಲ್, ಆ ಮಲ್ಲಿಗೆ ಸ್ಮೆಲ್ಗೆ ಬಾಡಿಗೆ ಬರೋದಾ?
ಬಾಡಿಗೆ ಬರುತ್ತೆ. ಮಲ್ಲಿಗೆ ಸ್ಮೆಲ್ಗೂ ಬಸ್ಗೂ ಡ್ರೈವರ್ಗೂ ಓನರ್ಗೂ ಅಟ್ರಾಕ್ಷನ್ ತುಂಬ ಇದೆ.
ಹಾಂ,
ಆ ಅಟ್ರಾಕ್ಷನಲ್ಲಿ ಡ್ಯೂಟಿ ಕಚ್ಕೊಂಡ್ಬಿಡುತ್ತೆ.
ಅಪ್ಪಡಿ.
ಹ್ಞೂ ಬುದ್ಧದೇವ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ.
ಇನ್ನರ್ಧ ಮುಖ ಎಲ್ಲೋಯ್ತು?
ಒಳಗಡೆ ಡೋರ್ ಓಪನ್ ಆಗಿಲ್ಲ.
ಒಳಗೆ ಮಲ್ಗವ್ರ?
ಹ್ಞೂ
ನಾಚಿಕೆಲಿ ಕದ್ ನೋಡ್ತಾ ಇರೋದು ಬುದ್ಧ.
ಹೌದು, ಏನೋ ಹೇಳ್ತಾವನಲ್ಲ ಹುಡುಗ ಅಂತ.
ನನ್ನ ಬಗ್ಗೆ ಹೇಳ್ತಾನಂತ ಕದ್ ನೋಡ್ತಾ ಇರೋದು.
ಹ್ಞೂ
ಅಪ್ಪಪ್ಪ ಎಂಥ ಸುಂದ್ರಿ ನಂಗೆ ಸಿಕ್ಕವಳೆ, ಇವಳ ಹಿಂದೆ ತಿರುಗೋ ಗುತ್ತಿಗೆನೆ ಕೊಟ್ಟವಳೆ.
ಬಾಡಿ ಬಿಲ್ಡು ಅಲ್ಲಿ ಇಲ್ಲಿ ಪಾರ್ಕಿಂಗು ಅಂದ್ಕೊಂಡು ಸುತ್ತಿ ಕೊನೆಗೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನಮ್ಮ ಮಧ್ಯಾಹ್ನದ ಇವತ್ತಿನ ಊಟ ಉಪ್ಸಾರು ಮುದ್ದೆ. ಉಪ್ಸಾರು ಮುದ್ದೆ ಹೆಂಗಿದೆ ಸ್ನೇಹಿತರೆ? ಮಧ್ಯಾಹ್ನ ಟೈಮು ಇಲ್ಲ ರಾತ್ರಿ ಟೈಮು ನಮ್ಮ ಮನೆಯಲ್ಲಿ ಮುದ್ದೆ ಇರುತ್ತೆ. ಉಪ್ಸಾರು ಮುದ್ದೆ ವಾರಕ್ಕಿಲ್ಲ ಅಂದ್ರೆ ಒಂದು ಎರಡು ಸತಿ ಮೂರು ಸತಿ ಮಿಸಿಲ್ಲ. ನಿಮ್ದೆಲ್ಲಾರ್ದು ಆಯ್ತಾ ಊಟ? ನೋಡೋಣ ಇವತ್ತು ನಾವು ವ್ಲಾಗಲ್ಲಿ ನಮ್ಮ ಚಂದ್ರ ಬಂದ ನೋಡಿ, ನಮ್ಮನ್ನ ಹೆಂಗ ಬೆಳ್ಳಗೆ.
ಯಾರೂವರೆ ಮೊಟ್ಟೆ ಸಾಕ್ತಾರೆ. ಏ ಬಡೈತದೆ.
ಈಗೆಲ್ಲರೂ ಫಿಲಮ್ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಯ್ತಿದ್ದೀವಿ. ಮಾದೇವ ಫಿಲಮ್ಗೆ ಶರತಣ್ಣ ಮಾದೇವ ಫಿಲಮ್ ಕರ್ಕೊಂಡು ಹೋಯ್ತಾರೆ.
ಕೋಳಿ ಅಂಗಡಿ ಹತ್ರ ತಾನೆ
ಯಜಮಾನ್, ಓ
ಹಾ,
ಡ್ಯಾಮೇಜ್ ಆಗೈತೆ.
ಯಜಮಾನ್ನ ತೋರಿಸ್ಬೇಕು, ನಾನು ಮೊಟ್ಟೆ ಹೊಡ್ಸಿರೋದು ಗಗನ್ಗೆ ತೋರಿಸ್ಬೇಕು.
ಅಣ್ಣ ಫಸ್ಟ್ ಗಗನ ತೋರಿಸ್ತಾ ಇಲ್ಲ.
ಯಜಮಾನ್, ಯಜಮಾನ್ ಸಿ ಇಯರ್ ಯಜಮಾನ್,
போடா, ஆண்டவனே நம்ம பக்கம் இருக்கான்.
ಯಜಮಾನ್ ಮೊಟ್ಟೆ ಹೊಡ್ಸಿದ್ದಾರೆ.
ಏ ಅವನೊಂದು ಎಲ್ಲೋ ಒಂಬತ್ತುವರೆಗೆ ಬಿಡ್ತಾರೆ, ಕೆಲಸ ಐತೀರಾ?
ಹ್ಮ್ ನಾಚಿಕೆ ಸ್ವಾಮಿ. ಇನ್ನೇನು ಫಿಲಮ್ಗೆ
ಏ ಏನ ಮಾಡೋದ್ ಮಾಡಿದ್ರಿ, ಹೀರೋ ಬರೋರೆಲ್ಲ ಬ್ಲಾಗ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರಲ್ಲ.
ಏ ಹಿಂಸೆ.
ಇರೋ ಬರೋರೆಲ್ಲ ಬ್ಲಾಕ್ ಮಾಡ್ತಾರೆ.
ಹಾ, ನಮ್ ಡ್ರೈವರ್ ಅಲ್ಲಿ ಇವನ್ ಸ್ಟಾರ್ಟ್ ಮಾಡ್ದ ಫಿಫ್ಟಿ, ನಮ್ ಕೇಶವ ಸ್ಟಾರ್ಟ್ ಮಾಡ್ದ, ನಿಮ್ಮೊಂದ್ ಟಿ ಟಿ ಅವ್ನು ನೋಡು ಎಕ್ಸ್ಪ್ರೆಸ್, ಅವನ್ ಸೂಪರು, ಎಲ್ಲಾರ್ಕಿಂತ ಬ್ಲಾಗು ಅವನು.
ಹೌದು, ಹಾ ಹೌದು ಹೌದು. ಇನ್ನೊಬ್ಬ ಬಸ್ನವನು ಪವನ ಪವ
ಇವಾಗ ನೆಕ್ಸ್ಟ್ ಫಿಫ್ಟಿ ಡ್ರೈವರ್ ಸ್ಟಾರ್ಟ್ ಮಾಡ್ದ ಪವನ, ನೆಕ್ಸ್ಟ್ ಕ್ಲೀನರ್ ನವೀನ ಸ್ಟಾರ್ಟ್ ಮಾಡ್ತಾನೆ, ಇವಾಗ ದುಬ್ಬ ಸಿಕ್ತವ್ರೆಲ್ಲ ಬ್ಲಾಗು ಏನ್ರು.
ಹಾ ದುಪ್ಪಣ.
ಫೋರ್ ಫೈವ್ ಡಬಲ್ ನೈನ್ ಮಾತ್ರ ಸೂಪರ್ ಅದ್ಲಾಗು.
ಹಾ ಅರೆ ಫ್ರೆಂಡ್ಸ್ ನೋಡಿ, ಗಿರೀಶ್ ಕುಮಾರ್ ಗಾಡಿ ಫೋರ್ ಫೈವ್ ಡಬಲ್ ನೈನ್ ಗಾಡಿ.
ಹ್ಮ್
ಆ ಡ್ರೈವರ್ ಬ್ಲಾಗ್ ಅಂದ್ರೆ ರೀ ಫಾಲೋ ಮಾಡ್ರಿ ಅವನ್ನ. ಏನು ಹುಡ್ಗಾರಿ ಅವನು, ಚಿನ್ನದಂತ ಹುಡ್ಗಾರಿ ಅವನು.
ಸೊ ಸೋಕ್ದಾರ್ ಚಂದು ಅವನ ಹೆಸರು.
ಆ ಅವನ ಹೆಸರು ಶೋಕ್ದಾರ್ ಚಂದು ಅಂತ ಹುಡುಗ್ರಪ್ಪ.
Vivek Kumar friends team, Vivek Kumar and teams.
Vivek Kumara ಅಭಿಮಾನಿ.
ನನ್ನ ಫಿಲಮ್ ಕರ್ಕೊಂಡು ಹೋಗೋದೇ ಬಿಟ್ಬಿಟ್ರ. ಕರಿಯ ಬಿಡೋ, ಏನೋ ಬೆಳಗಿದ್ಯಾ ಪಿಲೈ.
ಏನೋ ಹಿರೇಗೌಡನ?
ಓಕೆ ಸ್ನೇಹಿತರೆ, ಬನ್ನಿ ಫಿಲಮ್ ಗಿಲಮ್ ಕರ್ಕೊಂಡು ಹೋಗ್ತೀನಿ ನೋಡೋಣ. ಮಾದೇವ ಫಿಲಮ್ಗೆ ನಮ್ಮ ಹೋಯ್ತಾ ಇದೀನಿ. ಹಾಂ,
ಮುಚ್ ಮುಚ್ಕೊಂಡಿರ್ಬೇಕಂತೆ, ನಾಳೆ ಹೋಗ್ಬೇಕಂತೆ.
ನಮ್ಮ ಹುಡುಗನು ಗಾಡಿ ತೊಳ್ಕೊಂತಿದ್ದ ಬೆಳಗ್ಗೆನೆ ಎದ್ದೆ. ಅಪ್ಪಿ ಬೆಳಗ್ಗೆನೇನೆ ಇದು? ನಾನು ಬೆಳಗ್ಗೆ ಬಂದು ಮಲ್ಲಿಗೆ ಹೂವು ಹಾಕ್ಬಿಟ್ಟು ಹೋಗಿದ್ದೀನಿ, ಇವ್ನು ಸಂಜೆ ಬಂದು ಗಾಡಿ ತೊಳ್ಕೊತಾವನೆ.
ಏನ್ ಮಾಡೋದು ಮಳೆ ಅಣ್ಣ.
ಮಳೆ ಎಲ್ಲ ಕಣೋ, ನೀನು ಸೋಂಬೇರಿ. ಅವತ್ತೇ ತೊಳಿತೀರಿ, ಇವತ್ತು ತೊಳಿತಿದ್ಯಾ?
ಅವ್ನು ಮನೆ ಕಳಕ್ ಸಾಕು, ಈಗ ಮನೆ ಕಂಡ್ರೆ ಬಿಟ್ರೆ ಸಾಕು ಅನ್ಸ್ಬಿಡ್ತಾನೆ.
ಯಾಕೆ ರಾತ್ರಿ ಎಲ್ಲ ಹೋಗಿದ್ದ?
ಮನಿಕೋತಾನೆ ಹಣ ಬಾರಣ ಒಂಚೂರು ಗಗನ ಬಾರ್ಲ ಒಂಚೂರು ನೋಡ್ತಾ.
ನೀವೆಲ್ಲ ರೂಮಲ್ಲಿ ಇರೋದಾ?
ಹಾ, ಫ್ಯಾಮಿಲಿ.
ಒಂದು ಫ್ಯಾಮಿಲಿ ಇರೋದು ಒಟ್ಟಿಗೆ?
ನಾನು, ನನ್ನ ವೈಫು, ತಮ್ಮ.
ಇವನ್ ತ ಸ್ವಂತ ತಮ್ಮನ?
ಹ್ಞೂ.
ಫೇಸ್ ನೋಡ್ರೆ ಗೊತ್ತೈತೈತೆ, ಇಲ್ಲಿ ಡಟ್ಟು ಇದೆಲ್ಲ. ಹಾ
ಕೇಸ್ ಐತಲ್ಲ.
ಹಾ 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 ಅವಾಗೆ ದುಡ್ಡು ಮಾಡ್ಬಿಟ್ರ ಚಿಕ್ಕ ವಯಸ್ಸಲ್ಲೇ.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.